ನೋಡಿ, ಸ್ಪಾಟರ್ಸ್ ಬಂದರು, ಸ್ಪಾಟರ್ಸ್. ಅವ್ರಿಗೊಂದು ಸ್ಮಾಲ್ ಡ್ರೈವ್ ಕೊಡೋಣ.
ಏನು
ಏನು ಗುರು ಸೌಂಡ್ ಅದು ಕೇಳಿಸ್ತಾ ಆಯ್ತಾ? ಈ ಕಾರ್ನ ನಾನು ಅವ್ನಿಗೆ ಫೋಟೋ ಕಳಿಸ್ದಾಗಿಂದನು ಮಚ ತೊಗೊಂಬಿಡು, ಮಚ ತೊಗೊಂಬಿಡು. ಇದು ಆ್ಯಕ್ಚುಲಿ ಒಂದು ಸ್ಟೋರಿ ಇದೆ ಈ car behind. This is not a super car. RSM ಇದಾರ ಹೋದ್ರಾ ಬೆಂಗಳೂರಲ್ಲಿ?
RSM.
ಇನ್ನು ನಮ್ಮ ಬ್ರೆನ್ನವರು ಈ ಥರ ಸ್ಟ್ರೀಟ್ಸಲ್ಲೆಲ್ಲ ಓಡಿಸೋದಿಲ್ಲ, ಅವ್ರು ಓನ್ಲಿ ಟ್ರ್ಯಾಕ್ಸ್. ನಮಸ್ತೆ ಕರ್ನಾಟಕ. ಆ್ಯಕ್ಚುಲಿ ಇದೇ ಫಸ್ಟ್ ಡ್ರೈವ್ ನಾವು ಆಡಿಲಿ ಹೋಗಿದ್ದಿದ್ದು, ನಮ್ಮ ರಂಜನ್ ಇದ್ದಾನೆ ಜೊತೆಯಲ್ಲಿ. ಸೊ ಇದರಲ್ಲಿ ಏನಾಗ್ಬಿಟ್ಟಿತ್ತು, ನಾನು ಹೆಡ್ ಮೌಂಟ್ ಹಾಕ್ಕೊಂಡಿದ್ದರಿಂದ ನನಗೆ ವ್ಯೂ ಅಷ್ಟು ಗೊತ್ತಾಗಿಲ್ಲ. ಸ್ಪೋರ್ಟ್ಸ್ ಕಾರ್ ಅಲ್ವಾ, ಅರ್ಧಕ್ಕರ್ಧ ಸ್ಕ್ರೀನ್ ಫುಲ್ಲು ಬರೀ ರೂಫೇ ಬಂದ್ಬಿಟ್ಟಿತ್ತು. ಬಟ್ ಲಕ್ಕಿಲಿ ನಾನು 2.7K ರೆಸಲ್ಯೂಷನಲ್ಲಿ ಶೂಟ್ ಮಾಡೋದು ಯಾವಾಗಲೂ. ಸೊ ಇದನ್ನು 1080p sequence ನಾನು ಸೆಟ್ ಮಾಡಿಬಿಟ್ಟು ಅದಕ್ಕೆ ಕ್ರಾಪ್ ಮಾಡಿದ್ದೀನಿ. So that has been eliminated. ಅದಕ್ಕೆ ಇವಾಗ ಪೋಸ್ಟ್ ಮಾಡ್ತಾಯಿದ್ದೀನಿ. ಇದೇ ಆ್ಯಕ್ಚುಲಿ ಫಸ್ಟ್ ಡ್ರೈವ್. ರೆಡಿ ಮಚ್ಚಾ?
Ready, let's go.
Manual straight ಮಾಡ್ಕೊಂಬಿಡೋಣ ಗಾಡಿ.
ಈ ಗಾಡಿಗಳೆಲ್ಲ ಏನಿದ್ರು ಆಟೋ ಬಾನ್ಗೆ ಮಚ್ಚ. ಅಲ್ಲಿ 250ಲ್ಲಿ ಆರಾಮಾಗಿ ಕ್ರೂಸ್ ಕಂಟ್ರೋಲ್ ಆಗಿ ಕೂತ್ಕೊಳ್ಳೋದು.
ಓಹೋ, ಇವನು ಇಲ್ಲ ಇದ್ದಾನೆ ರಂದೀಪ್.
ರಂದೀಪ ಮಚ್ಚ, ರಂದೀಪೇ ಮಚ್ಚ. ಗೊತ್ತಾ ಅವನಿಗೆ ಗಾಡಿ?
ಇಲ್ಲ ಇಲ್ಲ, ಅವನಿಗೂ ಗೊತ್ತಿಲ್ಲ ಇನ್ನ. ಬಾ, ಅಲ್ಲೇ ಸಿಗ್ತಾರಲ್ಲ ಅವ್ರು. ಆ ಕಡೆಯಿಂದ ಬಂದ್ಬಿಟ್ಟವ್ರಲ್ಲ, ಅಲ್ಲಿ ದಾರಿ ಇಲ್ಲ. ಓ, ಏನೋ ಬಾಡಿ ರೋಲ್ ಅದು ಲಾರಿದು.
ಅವ್ನು ನೋಡಿ ಇಲ್ಲಿಂದ ಆ ಕಡೆ ಹೊರಟೋಗ್ಬಿಟ್ಟ, ಮತ್ತೆ ಸ್ಲೋ ಮಾಡ್ಕೊಂಡು ಹಿಂಗೆ ಬರ್ತಾ ಇದ್ದಾನೆ. ಅದನ್ನೇ ಹೇಳೋದು ಬಾಡಿ ರೋಲ್ ಅಂತ.
ಪಟ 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 ಪಟ.
Shots fired. Wow,
ಹೋಗೋಣ.
ready.
ಯಪ್ಪ, 100 to 180, 200 ಎಲ್ಲ ರಪ್ಪ ಅಂತ ಹೋಗಿ ಕುತ್ಕೊಂಡ್ಬಿಡುತ್ತೆ ಗಾಡಿ ಇದು.
Crazy full Guru, crazy full.
ಏನಂದರೆ ಈ ಗಾಡಿದು ಬ್ರೇಕಿಂಗ್ ತುಂಬ ಅರ್ಥ ಮಾಡ್ಕೋಬೇಕು. ಜಡ್ಜು ಟೈಮಿಂಗ್ ನಮ್ಗೆ ಅದರಲ್ಲೇ ಗೊತ್ತಾಗೋದು. ಬ್ರೇಕ್ ಒಂದು ಸತಿ ಫಿಕ್ಸ್ ಆಗ್ಬಿಡ್ತು ಮೈಂಡಲ್ಲಿ ಅಂದರೆ ಟೈಮಿಂಗ್ ಲಾಕ್ ಮಾಡ್ಕೊಂಬಿಡ್ಬೋದು.
Every up ಶಿಫ್ಟ್ಗೂ ಕ್ರ್ಯಾಕಲ್ ಬರುತ್ತೆ.
ಹಾಂ, ಫಟ್ ಫಟ್ ಅಂತ
160. ಬೇಸಿಕಲಿ ಏನಂದ್ರೆ ಒಂದು ಸೂಪರ್ ಬೈಕ್ ಓಡಿಸ್ದಂಗೆ ಫೀಲ್
ನೋಡಿ. ಈಗ 180 180 ಕಾರ್ನರ್.
180 ಅಂದ್ರೆ ಗಾಡಿ ಆ ಕಡೆ ಹೋಗ್ತಾ ಇದೆ, ನಾವೆಲ್ಲ ಈ ಕಡೆ ಹೋಗ್ತಾ ಇದೀವಿ. ಆ ಜಿ ಫೋರ್ಸ್ ಗೊತ್ತಾಗೋದಿಲ್ಲ. ನೈಸ್. ಒಳ್ಳೆ ಕ್ವಿಕ್ ಶಿಫ್ಟರ್ ತರ ಮಚ್ಚ ಅಲ್ಲ, ಸೇಮ್ ಕ್ವಿಕ್ ಶಿಫ್ಟರ್.
ಹಾಂ ಹೌದು, ಕ್ವಿಕ್ ಶಿಫ್ಟ್ರೆ ಅದು ಸೇಮ್ ಠಪ್ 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 ಅಂತ. ಡ್ಯೂಯಲ್ ಕ್ಲಚ್ ಇದೆಯಲ್ಲ, ಸೊ ನಮ್ಗೆ ಅದು ಎಫೆಕ್ಟೇ ಗೊತ್ತಾಗಲ್ಲ, ಅಷ್ಟು ಸ್ಮೂತ್ ಇರುತ್ತೆ. ಬೈಕ್ಸಲ್ಲಿ ಡ್ಯೂಯಲ್ ಕ್ಲಚ್ ಇರಲ್ಲ, ಅದಕ್ಕೆ ನಿಂಗೆ ಆ ಫೀಲ್ ಬರುತ್ತೆ. ಇದರಲ್ಲಿ ಆ ಫೀಲೇ ಗೊತ್ತಾಗಲ್ಲ ನಿಂಗೆ ಶಿಫ್ಟ್ ಆಗೋದು, ಎರಡೆರಡು ಕ್ಲಚ್ ಇರೋಕ್ಕೆ.
ಹೌದೌದು, ಗೊತ್ತೇ ಆಗಲ್ಲ
ವ್ಲಾಗರ್ಸ್ ಲೈಫ್ ನೋಡಿ, ನಾನು ಕ್ಯಾಮ್ರಾ ಹಾಕೊಂಡಿದ್ದೀನಿ, ರಂಜನ್ ಹೆಲ್ಮೆಟ್ ಹಾಕೊಂಡವನೆ.
POVಗೋಸ್ಕರ. ಅದು ಎಳೆದ್ ಬಿಡತ್ತಲ್ಲ ಮಚ್ಚ, ಕ್ರೇಜಿ ಅದು.
ಆ ಸೌಂಡ್ಗೋಸ್ಕರನೇ ಸ್ನೇಹಿತರೆ ಇದು ಓಡಿಸ್ತಾನೇ ಇರಬೇಕು ಅನ್ಸುತ್ತೆ ಆ ಸೌಂಡ್ಗೆನೆ. ಇನ್ನ ವಿಂಡೋ ಡೌನ್ ಮಾಡ್ಕೊಂಡ್ರಂತೂ ಬೇಜಾನ್ ಸೌಂಡ್ ಕೇಳಿಸುತ್ತೆ. ವಿಂಡೋ ಹಾಕಿ ಹಿಂಗೆ ಸೌಂಡ್ ಕೇಳಿಸ್ತಾ ಇತ್ತು ಮಗಂದಿದ್ದು. ಈ ಕಡೆ ಬರೋರ್ಗಲ್ಲ
ಈ ಕಡೆ
ಹಿಂಗೋಗ್ಬಿಡ್ತಾ ಇದ್ದೆ ನಾನು ಇವಾಗ. ಸೊ ಈ ಕಾರ್ಸ್ ಎಲ್ಲ ಬರೀ ಹೈವೇಸಿಗೆ ಮಾತ್ರ, ನೀವು ಬೇರೆ ಎಲ್ಲೆಲ್ಲೋ ಎತ್ಕೊಂಡು ಹೋಗೋಕ್ಕಾಗಲ್ಲ, ಗೊತ್ತಿಲ್ಲದೆ ಇರೋ ರೋಡ್ಸಲ್ಲೆಲ್ಲ ತೊಗೊಂಡು ಹೋಗೋಕ್ಕಾಗಲ್ಲ, ತಗಲಾಕೋತೀರಾ ಏನಾನ ಆಯ್ತು ಅಂದರೆ. ನೋಡಿ ಸ್ಪಾಟರ್ಸ್ ಬಂದರು, ಸ್ಪಾಟರ್ಸ್. ಈ ಥರ ಕಾರ್ಸ್ ಬಂದಿದ ತಕ್ಷಣ ಸ್ಪಾಟರ್ಸ್ ಓಡೋಡ್ ಬಂದ್ಬಿಡ್ತಾರೆ. ಅವ್ರಿಗೊಂದು ಸ್ಮಾಲ್ ಡ್ರೈವ್ ಕೊಡೋಣ.
ಏನೋ ಕ್ರೇಜಿ.
ಸ್ಪಾಟರ್ಸ್ಗಳೇ ಒಂದು ಬಿಸ್ನೆಸ್ ಮಾಡ್ಕೊಬಿಟ್ಟವ್ರು ಇವಾಗ, ಸ್ಪಾಟಿಂಗ್ ಬಿಸ್ನೆಸ್.
ಆಕ್ಚುಲಿ ಏನಂದ್ರೆ ಇವಾಗ at this point of time ಇನ್ನೂ ಗಾಡಿ ರಿವೀಲ್ ಆಗಿಲ್ಲ. ಇದು ರಿವೀಲ್ ಆಗ್ಬಿಟ್ಟು ಎಲ್ಲರೂ ಗೊತ್ತಾಗ್ಬಿಟ್ಟೆ DV ಗಾಡಿ ಅಂತ ಸುತ್ತಾಕೊಂಡೇ ಬಿಡ್ತಾರೆ.
ಹೌದು, ಆ್ಯಕ್ಚುಲಿ ಇವಾಗ ನಾವೇನು ಶೂಟ್ ಮಾಡ್ತಾ ಇದ್ದೀವಿ ಅಟ್ this point ಇನ್ನೂ ನಾನು ರೀಲ್ ಕೂಡ ಅಪ್ಲೋಡ್ ಮಾಡಿಲ್ಲ. ಇದು ನೀವು ನೋಡ್ತಾ ಇರೋದು ಇದು ತುಂಬ ಫ್ಯೂಚರಲ್ಲಿ ನಡೆದಿರೋದು, ಇದು ಪಾಸ್ಟಲ್ಲಿ ನಡೆದಿರೋದು, ಸಾರಿ.
ಇಲ್ಲ ಅಂದ್ರೆ ಅಲ್ಲೇ ರಣದೀಪ್ ಅವರೆಲ್ಲ ಅಲ್ಲೇ ಸುತ್ತಾಕೊಂಡ್ಬಿಡ್ತಾರೆ.
ಅಲ್ಲಿ ನಮ್ಮ ಹುಡುಗರೆಲ್ಲ ಬಂದರು, ಅವ್ರಿಗೂ ಗೊತ್ತಿಲ್ಲ ಒಳಗಡೆ ನಾನು ಕೂತ್ಕೊಂಡಿದ್ದೀನಿ ಅಂತ.
ಯಾರಿಗೂ ಗೊತ್ತೇ ಇಲ್ಲ ಅಟ್ this point ಇನ್ನೂ ನಾನು ಕಾರ್ ತೊಗೊಂಡಿರೋದು. ಸೊ ನೋಡಿ, ಇದು ಆಟೋಮೆಟಿಕ್ ಇದು ಹಾಕಿದ್ದೀನಲ್ಲ, ಇವಾಗ ನಿಲ್ಸಿದ ತಕ್ಷಣ ಅದೇ ಆಟೋಮೆಟಿಕ್ ಬ್ರೇಕ್ ಎಂಗೇಜ್ ಮಾಡಿಬಿಡುತ್ತೆ ನಾನು ಪಾರ್ಕಿಂಗ್ ಹಾಕಿದ ತಕ್ಷಣ. ಯಾವುದು ಬೇರೆ ಸೌಂಡ್ ಬರ್ತೈತೆ,
ಯಾವ್ದೋ ಕೇಳಿಸ್ತು.
JCB sound ಅಂತ ಮಾಮದು. ಓ, ಅದು ಆಲ್ಟೋ ಸೌಂಡ್ ಗುರು, ಆಲ್ಟೋ ಎಕ್ಸಾಸ್ಟ್ ನೋಡಲ್ಲಿ
ಓ ಶಿಟ್, ಏನೋ ಚಚ್ಚಾಗ್ತಿದೆಯಲ್ಲ ಮಚ್ಚ.
ಬಿದೋಗ್ಬಿಟ್ಟೈತೆ ಕೆಳಗಡೆ ಆಲ್ಟೋ ಎಕ್ಸಾಸ್ಟು. ಎಲ್ಲ ಹೋದ ಅವನು? ಅಯ್ಯ, ಓ ಇಲ್ಲಿ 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 ಏನು ಗುರು ಸೌಂಡ್ ಅದು
ಅವನು ಹಾಕೋಣಲ್ಲ ಪಾಪ ಪಾಪ ಪಾಪ.
ಕೇಳಿಸ್ತಾ ಆಯ್ತಾ?
ಹ್ಞೂ,
ಮೋದೈತೆ ಅವನ ಗಾಡಿನೂ
ವಾವ್, ಇಷ್ಟೆಲ್ಲ ಕಾಸ ಎಕ್ಸ್ಪೀರಿಯನ್ಸ್ಗೋಸ್ಕರನೇ ಕೊಡೋದು, ಎಕ್ಸ್ಪೀರಿಯನ್ಸ್ಗೋಸ್ಕರನೇ ಕೊಡೋದು ಮಚ್ಚ ಇಷ್ಟು ಕಾಸು.
ಅಲ್ಲ. ಹಾ, ಸಿಕ್ಕಾಪಟ್ಟೆ ದಮ್ಮಿದೆ ಗುರು, ಎಳ್ದು ಬಿಸಾಕ್ಬಿಡುತ್ತೆ.
600 Newton meters of torque ಅಂದ್ರೆ ಏನು ಸುಮ್ಮನೆನಾ?
ಹೌದು, for a car which weighs only 1.4 tons, 1400 kg ಅಷ್ಟೇ ಇದು.
ಅಷ್ಟೇ.
ಸೊ ಇದು 2 ಡೋರ್ ಕೂಪೆ ಅಲ್ಲ, ತುಂಬ ಕಾಂಪ್ಯಾಕ್ಟ್ ಗಾಡಿ. ಸೊ ಇಷ್ಟು ವೆಯ್ಟಿಗೆ ಅಷ್ಟು ಪವರ್ ಇಟ್ಟಾಗ ತುಂಬ ಮಜಾ ಇರುತ್ತೆ. ಅದೇ ಈ ಗಾಡಿ ಸ್ಪೆಷಾಲಿಟಿ. ಓ, ಯಾರೋ ಬಲಿದವನು ರೇಸ್ ಕೊಡ್ತಾವನೆ ನಮಗೇನೆ.
ನಾರ್ಮಲ್ ಕಾರ್ ಜೊತೆ 2 ಸೆಕೆಂಡ್ ರೇಸ್, 2 ಸೆಕೆಂಡ್ ತಿಂದಾಗ್ಬಿಡತ್ತೆ ಇದು ಅಷ್ಟೇ. ಅವನೇ ಸೈಡ್.
ಪ್ಲಸ್ ಇನ್ನೊಂದು ಮೈನ್ ಅಡ್ವಾಂಟೇಜ್ ಈ ಗಾಡೀಲಿ quattro 4 wheel drive. 4 wheel drive ಇಲ್ಲ ಅಂದರೆ ಇವಾಗ ಸಪೋಸ್ ನಿಮ್ಗೆ ಎಕ್ಸಾಂಪಲ್ ಕೊಡ್ತೀನಿ, ಮಸ್ಟ್ಯಾಂಗ್ ತೊಗೊಳ್ಳಿ. Mustang is a rear wheel drive car. So ಆ ಕಾರ್ಗೆ ನಿಮಗೆ 500 ಪ್ಲಸ್ ಹಾರ್ಸ್ ಪವರ್ ಕೊಟ್ಟಾಗ ಏನಾಗ್ಬಿಡುತ್ತೆ, ನೀವು ತುಳ್ದಾಗೆಲ್ಲ ರೇರು ಅನ್ಸ್ಟೇಬಲ್ ಆಗುತ್ತೆ, ರೇರ್ ವೀಲ್ ತುಂಬ ಸ್ಪಿನ್ ಆಗಿ ಸ್ಟಾರ್ಟ್ ಆಗುತ್ತೆ ಲೋ ಸ್ಪೀಡ್ಸಲ್ಲಿ. ಎಸ್ಪೆಷಲಿ ಮಳೆಲೆಲ್ಲ ಓಡಿಸ್ತೀರಾ ಅಂದರೆ ಇನ್ನೂ ಕಷ್ಟ ಆ ಗಾಡಿಗಳು ಓಡಿಸೋದು. ಅದಕ್ಕೆ ಮಸ್ಟ್ಯಾಂಗ್ನ ಜಾಸ್ತಿ ಈ ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಡ್ರೈವರ್ಸು ಪ್ರಿಫರ್ ಮಾಡಲ್ಲ, ಯಾಕಂದರೆ ಸ್ಟೆಬಿಲಿಟಿ ಕಮ್ಮಿ ಅಂತ. ಇವಾಗ ಇದು ಆಲ್ ವೀಲ್ ಡ್ರೈವ್ ಕ್ವಾಟ್ರೋ, ಇದರಲ್ಲಿ ನಿಮ್ಗೆ ಆ ಪ್ರಾಬ್ಲಮೇ ಬರಲ್ಲ, ಎಲ್ಲ ವೀಲ್ಸ್ಗೂ ಪವರ್ ಇದ್ದೇ ಇರುತ್ತೆ. So any day you are safe, even in rain, wet condition ಎಲ್ಲನೂ ಓಕೆ ಇದರಲ್ಲಿ.
ಆಹಾ ಹಾ ಹಾ. ಸ್ನೇಹಿತರೆ, ಈ ಸೌಂಡು, ಈ ಪುಷ್ ಇದೆಯಲ್ಲ, ಇದಕ್ಕೋಸ್ಕರ ಒಂದು ಎರಡೇ ಎರಡು ದಿವಸನಾದರೂ ಸೂಪರ್ ಕಾರ್ ಇಟ್ಬಿಡ್ಬೇಕು ಲೈಫಲ್ಲಿ ಅಂತ ಅನ್ಸೋದು. ಸೊ ನಿಮಗೆ ಗೊತ್ತಿಲ್ಲ ಅಂದರೆ, this is not a super car, ಇದು ಸ್ಪೋರ್ಟ್ಸ್ ಕಾರ್. ಇದು ಸೂಪರ್ ಕಾರ್ ಅಂತ ನೀವು ಒಂದು ಕಾರ್ನ ಕರಿಬೇಕು ಅಂದರೆ ಮಿನಿಮಮ್ ಒಂದು 600 ಹಾರ್ಸ್ ಪವರ್ ಮೇಲೆ ಇರ್ಬೇಕು ಅನ್ಸುತ್ತಲ್ಲ ರಿಕ್ವೈರ್ಮೆಂಟು?
ಹೌದು ಮಚ್ಚ. ಅದು ತುಂಬ ರಿಕ್ವೈರ್ಮೆಂಟ್ಸ್ ಇದೆ. ಅಂದರೆ ಟೂ ಡೋರ್ ಆಗಿರಬೇಕು.
ಹಾಂ,
There are lot of requirements.
Correct. So ಇದು ಸ್ಪೋರ್ಟ್ಸ್ ಕೂಪೆ ಆ್ಯಕ್ಚುಲಿ, ಇದನ್ನ ಸೂಪರ್ ಕಾರ್ ಅಂತ ಕರೆಯೋಕ್ಕಾಗಲ್ಲ. ಸೂಪರ್ ಕಾರೆಲ್ಲ ನಿಮಗೆ ಲ್ಯಾಂಬೋ, ಫೆರಾರಿ, ಪೋರ್ಷಾ ಇವೆಲ್ಲ ಸೂಪರ್ ಕಾರ್ಸು. ಇನ್ಫ್ಯಾಕ್ಟ್ ನಮ್ಮ M series BMWನು ಯಾರು ಸೂಪರ್ ಕಾರ್ ಅಂತ ಹೇಳಲ್ಲ, ಫ್ಯಾಮಿಲಿ ಸ್ಪೋರ್ಟ್ಸ್ ಸಿಡಾನ್ ಅದು.
Sound sports sedan.
ಹಾಂ, ಸೊ ಆಡಿಲೂ ಅಷ್ಟೇ RS5, RS7 ಎಲ್ಲ ಬರುತ್ತೆ. ಅದೂ ಅಷ್ಟೇ ಸ್ಪೋರ್ಟ್ಸ್ ಏನೋ ಕರೀತಾರೆ ಅದನ್ನ, ಸ್ಪೋರ್ಟ್ಸ್ ಸ್ಟಾರು ಏನೋ ಅಂತಾರೆ. ಸೂಪರ್ ಕಾರೆಲ್ಲ ಪ್ರಾಪರ್ ನಿಮ್ಗೆ ಲ್ಯಾಂಬೋರ್ಗಿನಿ, ಫರಾರಿ ಅವೆಲ್ಲ ಸೂಪರ್ ಕಾರ್ಸು, ಎಲ್ಲ 600 ಹಾರ್ಸ್ ಪವರ್ ಮೇಲೆ ಗಾಡಿಗಳು.
ಹಿಂಗೆ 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 ಬೀಳ್ಸುತ್ತೆ ಗಾಡಿ.
ರೋಡ್ನ ಫುಲ್ ಫೀಲ್ ಮಾಡ್ಬೇಕಂದ್ರೆ ಸ್ಪೋರ್ಟ್ಸ್ ಕಾರ್ ಓಡಿಸ್ಬೇಕು ನೀವು. <laughs> ಒಂದೊಂದು ಅಂಡ್ಯುಲೇಷನ್ ಗೊತ್ತಾಗುತ್ತೆ. ಸೇಮ್ ನಮ್ಮ ಸೂಪರ್ ಸ್ಪೋರ್ಟ್ಸ್ಗೂ ಈ ಕಾರ್ಸ್ಗೂ, ಬೈಕ್ಸಲ್ಲಿ ಹೆಂಗೆ ಸೂಪರ್ ಸ್ಪೋರ್ಟು, ಕಾರ್ಸಲ್ಲಿ ಇವು sports super cars. Consumption 4.9
5 kilometers per litre.
ಅಷ್ಟೇ. ಚಚ್ಚಾಡಿದ್ರು 5 ಕೊಡುತ್ತೆ. ಅದೇ ನಮ್ಮ ಪುಣ್ಯ ಅಂದ್ಕೊಂಡು ಅದರಲ್ಲೇ ಬದುಕಬೇಕಷ್ಟೆ.
5ಗೆ ಆ್ಯಕ್ಚುಲಿ ಖುಷಿ ಆಗ್ಬೇಕು ಮಚ್ಚ.
<laughs> ಈ ಕಾರೆಲ್ಲ ಇಟ್ಮೇಲೆ ಮೈಲೇಜ್ ಬಗ್ಗೆ ಎಲ್ಲ ಯೋಚನೆ ಮಾಡೋದು ವೇಸ್ಟ್. ಮೈಲೇಜ್ ಬಗ್ಗೆ ಯೋಚನೆ ಮಾಡೋರು ಈ ಕಾರೆಲ್ಲ ತಗೊಳ್ಳೇಬಾರ್ದು.
ಎಕ್ಸಾಕ್ಟ್.
ಆ ಇಂಟೆಕ್ ಹೌಲ್ ನೋಡು ಮಚ್ಚ, ಎಷ್ಟು ನೀಟಾಗಿ ಕೇಳಿಸುತ್ತೆ.
ಹ್ಞೂ
ಮ್ಯಾನ್ಯಲ್ಗೆ ಹಾಕೊಂಡ್ರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ನೋಡು, ಕೇಳಿಸ್ಕೋ.
ಕ್ರೇಜಿ.
ಪಡ್ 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 ಪಡ್.
ಎಷ್ಟು ಸತಿ ಹೇಳಿದೆ ನಾವು ಕ್ರೇಜಿ ಕ್ರೇಜಿ ಅಂತ. ಅದು ನಾನು ಹೇಳ್ಬೇಕು ಅಂತ ಹೇಳಲ್ಲ, ಅದು ಬಂದ್ಬಿಡುತ್ತೆ ಬಾಯಿಂದ, ಹಂಗಿದೆ ಗಾಡಿ.
<laughs> ನಮ್ಮ ರಂಜುಗಂತೂ ಹೆವಿ ಫೇವ್ರೆಟು ಆಗ್ಬಿಡೈತೆ ಕಾರ್ ಇದು.
ಹೌದು,
ಈ ಕಾರ್ನ ನಾನು ಅವ್ನಿಗೆ ಫೋಟೋ ಕಳಿಸ್ದಾಗಿಂದನೂ ಮಚ ತೊಗೊಂಬಿಡು, ಮಚ ತೊಗೊಂಬಿಡು, ಮಚ ತೊಗೊಂಬಿಡು.
ಸಖತ್ತಾಗಿದೆ.
ಅರ್ಧ ರಂಜನ್ ಹೇಳಿದ್ಕೆ ನಾನು ತೊಗೊಂಡಿದ್ದೆ ಗಾಡಿನ. <laughs>
ಬಟ್ ತಗೊಂಡೆ ಅಲ್ಲ ಗುರು, ಅದೇ ಖುಷಿ.
ಇಲ್ಲ, ಇನ್ಫ್ಯಾಕ್ಟ್ ಈ ಕಾರ್ ನನ್ನ ಹತ್ರ ಹೆಂಗೆ ಬಂತು, ಏನಾಯಿತು ಅಂತ ನಾನು ನೆಕ್ಸ್ಟ್ ವೀಡಿಯೋನಲ್ಲಿ ಹೇಳ್ತೀನಿ ನಿಮಗೆ.
ಅದು ಆ್ಯಕ್ಚುಲಿ ತುಂಬ ಸರ್ಪ್ರೈಸಿಂಗ್ ಅದು.
ಇದಕ್ಕೆ ಇದು ಆ್ಯಕ್ಚುಲಿ ಒಂದು ಸ್ಟೋರಿ ಇದೆ ಈ ಕಾರ್ ಬಿಹೈಂಡು. ನಾನು ಇನ್ಫ್ಯಾಕ್ಟ್ ಸ್ಪೋರ್ಟ್ಸ್ ಕಾರ್ ಪ್ಲ್ಯಾನೇ ಇರಲಿಲ್ಲ ನನ್ನ ತಲೆನಲ್ಲಿ ಸದ್ಯಕ್ಕಂತೂ. ತುಂಬ ತಿಂಗಳುಗಳಿಂದ ಆಸೆ ಇತ್ತು ಸೂಪರ್ ಕಾರ್ಸ್ಗಳು ಇತ್ತೀಚೆಗೆ ರೋಡ್ ಮೇಲೆ ನೋಡ್ತಾ ಇದ್ದಾಗೆಲ್ಲ ಅನ್ನಿಸ್ತಾ ಇತ್ತು, ನಾನು ಒಂದು ಯಾವ್ದಾನ ಈ ಥರದ್ದು ಇಡಬೇಕು ಅಂತ ಅನ್ನಿಸ್ತಿತ್ತು. ಬಟ್ ನಾನು ಯಾವತ್ತೂ ಸೀರಿಯಸ್ ಆಗಿ ಪ್ಲ್ಯಾನ್ ಮಾಡಿರಲಿಲ್ಲ. ಬಟ್ ಇದು ರೀಸೆಂಟಾಗೆ ಒಂದು ಇದು ನಡೀತು ಸ್ಟೋರಿ. ಈ ಕಾರ್ ನಮ್ಮ ಮನೆಗೆ ಬರೋಕ್ಕೆ ಒಂದು ಒಳ್ಳೆ ಸ್ಟೋರಿ ಇದೆ, ಅದು ಹೇಳ್ತೀನಿ ನಿಮಗೆ ನೆಕ್ಸ್ಟ್ ವೀಡಿಯೋನಲ್ಲಿ.
ನೋಡಿ, ಎಲ್ಲರೂ ತಿರುಗಿ ನೋಡ್ತಾರೆ.
ಸೊ ಹೆಚ್ಚು ಕಮ್ಮಿ ನಮ್ಮ ರಂಜು ಇವಾಗ ಡೆವಿಲ್ ಇದ್ದಾಗಿಂದನೂ ಜೊತೆಲಿದ್ದಾನೆ ಅನ್ಸುತ್ತೆ. ಡೆವಿಲ್ ತೊಗೊಳಕ್ಕೆ, ಡೆವಿಲ್ ಮುಂಚೆ ಯಾವ ಗಾಡಿ ಇತ್ತು ನನ್ನ ಹತ್ರ ಮಚ್ಚ?
ಹೌದು ಹೌದು. R1M.
R1M ಟೈಮಲ್ಲಿ ನಿನ್ನ ಪರಿಚಯ ಆಗಿರಲಿಲ್ಲ ಆ ತೊಗೊಳ್ಳೋ ಟೈಮಲ್ಲಿ ಅಲ್ವಾ?
ಹಾಂ, ತಗೊಳ್ಳೋ ಟೈಮಲ್ಲಿ ಪರಿಚಯ ಇಲ್ಲ, ಮಧ್ಯದಲ್ಲಿ ಪರಿಚಯ ಆಗಿದೆ.
ಹಾಂ, ಸೊ ಡೆವಿಲ್ ತೊಗೊಂಡಾಗಿಂದ ಯಾವ್ಯಾವ ಗಾಡಿ ತೊಗೊಂಡಿದ್ದೀನೋ ಎಲ್ಲದಕ್ಕೂ ರಂಜನ್ ಜೊತೆಲೇ ಅವನೇ. ಡೆವಿಲ್ ಎತ್ತಾಕೊಂಬಂದಿದ್ದು ರಂಜನ್ ಜೊತೆಲೇ, ನಮ್ಮ ಬ್ಲೇಡ್ ಎತ್ತಾಕೊಂಬಂದಿದ್ದು ಇವನ್ ಜೊತೆಲೇ. ಡೆವಿಲ್ಲು ಆಮೇಲೆ ಇದು ಮತ್ತೆ ಇನ್ನೊಂದು ಯಾವ್ದು ಗಾಡಿ ಇತ್ತು ಗುರು? RS 457 ಬಿಡು. ಹಾಂ, ಇವಾಗ ಇದು TT.
TT. ಅರ್ಧ ಖುಷಿ ಗಾಡಿ ಪರ್ಫಾರ್ಮೆನ್ಸ್ ಇಂದ ಬಂದ್ರೆ, ಇನ್ನು ಅರ್ಧ ಖುಷಿ ಜನ ನೋಡ್ತಾರಲ್ಲ ಅದರಿಂದ ಬರುತ್ತೆ.
ಹ್ಞೂ,
ಎಲ್ಲ ತಿರುಗಿ ನೋಡ್ತಾರೆ ಹಂಗೇನೆ. ಬಟ್ ಏನಂದ್ರೆ ಅವ್ರು ಜೋಬಿಂದ ಫೋನ್ ತೆಗೆಯೋಷ್ಟೊತ್ತಿಗೆ ಹೊಟ್ಟೋಗ್ಬಿಟ್ಟಿರುತ್ತೆ ಗಾಡಿ.
ಬ್ಯಾಂಗ್ಳೂರಲ್ಲಿ ಒಂದು ಬೀಟ್ಸ್ ಹಾಕಿದ್ರೆ ಸಾಕು, ನಮ್ಮ RSM ಥರ ಫುಲ್ ಸ್ಪಾಟರ್ಸ್ಗೆಲ್ಲ ಫೇಮಸ್ ಆಗ್ಬಿಡುತ್ತೆ ಗಾಡಿ. ಇದು ರೀಲ್ಸ್ ಮಾಡಿ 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 ಹಾಕ್ಬಿಡ್ತಾರೆ ಬೆಂಗಳೂರಲ್ಲಿ.
ಚರ್ಚ್ ಸ್ಟ್ರೀಟಲ್ಲಿ ಒಂದು ರೌಂಡ್ ಹೋದ್ರೆ ಸಾಕು.
ಹಾಂ, MG road, Lavelle road, Brigade road, Church Street ಇದೆ ಕಾರ್ಸ್ಗಳ ಅಡ್ಡ, ಸ್ಪಾಟರ್ಸ್ಗಳ ಅಡ್ಡ.
ಹೌದು ಹೌದು.
RSM ಇದಾರ ಹೋದ್ರಾ ಬೆಂಗಳೂರಲ್ಲಿ?
RSM ಹೊಟ್ಟೋಗಿರ್ಬೇಕು.
ಇತ್ತೀಚೆಗೆ ಕಾಣಿಸ್ತಾ ಇಲ್ಲ ಅಲ್ಲ, ಮೆಕ್ಲಾರನ್ ಸೌಂಡ್ ಮಾಡ್ತಾ ಇಲ್ಲ ಅಷ್ಟೊಂದು.
ಇಲ್ಲ ಇಲ್ಲ.
ಇನ್ನು ನಮ್ಮ ಬ್ರೆನ್ ಅವರು ಈ ಥರ ಸ್ಟ್ರೀಟ್ಸಲ್ಲೆಲ್ಲ ಓಡಿಸೋದಿಲ್ಲ, ಅವ್ರು ಓನ್ಲಿ ಟ್ರ್ಯಾಕ್ಸ್.
ಟ್ರ್ಯಾಕ್.
ಲಾರಿಯಲ್ಲಿ ಎತ್ತಾಕೊಂಡು ಹೋಗ್ತಾರೆ, ಟ್ರ್ಯಾಕಲ್ಲಿ ಓಡಿಸ್ಕೊಂಡು ಲಾರಿಯಲ್ಲಿ ಎತ್ತಾಕೊಂಡ್ ಬಂದ್ಬಿಡ್ತಾರೆ. ಅವ್ರು ಹೋಗೋದು ಗೊತ್ತಾಗಲ್ಲ, ಬರೋದು ಗೊತ್ತಾಗಲ್ಲ, ಅವ್ರು ಪೋಸ್ಟ್ ಮಾಡಿದ್ರೆ ಅಷ್ಟೇ ಗೊತ್ತಾಗೋದು. ಬಟ್ RSM ಅವ್ರು ಹೋಗೋಕೆ ಎಲ್ಲರಿಗೂ ಗೊತ್ತಾಗುತ್ತೆ, ಸ್ಪಾಟರ್ಸ್ಗೆಲ್ಲ ಇನ್ಫಾರ್ಮೇಷನ್ ಇರುತ್ತೆ ಯಾವ ರೂಟಲ್ಲಿ ಹೋಗ್ತಾವ್ರೆ ಅವರು ಅಂತ.
ಹೌದು.
ಬಟ್ ಅವರು ಬೆಂಗಳೂರಲ್ಲಿ ಇಲ್ಲ, ಈಗ ದುಬೈಲಿ ಇರೋದು. ಅಲ್ಲಿಂದ ಒಂದೊಂದು ಕಾರ್ಗಳು ತೊಗೊಂಬಂದು ಅವಾಗವಾಗ ಹವಾ ಮಾಡ್ತಾ ಇರ್ತಾರೆ. ರೀಲ್ಸ್ ನೋಡಿಕೊಂಡು ಕಣ್ ತಂಪು ಮಾಡ್ಕೋಬೇಕಷ್ಟೇ.
ಇಲ್ಲೂ ಎರಡು ಫೆರಾರಿ ಇಟ್ಟಿದ್ದಾರೆ. ಒಂದು 458,
ಇಲ್ಲೂ ಆಡಿದ್ಯಾ ಗಾಡಿ?
ಹಾಂ, ಒಂದು 458, ಒಂದು 458 ಕನ್ವರ್ಟಬಲ್ ಒಂದು ಇಟ್ಟಿದ್ದಾರೆ.
ಹಾಂ ಹಾಂ ಹಾಂ.
ಆ 458 ಕನ್ವರ್ಟಬಲ್ ಅಲ್ಲಿ ಹಾಕ್ಸಿದ್ರೆ ಎಕ್ಸಾಸ್ಟ್ ಒಂದು ನೆಕ್ಸ್ಟ್ ಲೆವೆಲ್ ಇದೆ ಅದು.
ಮ್ಯಾನ್ಯಲ್ ಮೋಡ್ ಮಜಾನೇ ಬೇರೆ, ಅದರ ಖಾಲಿ ಸ್ಪೇಸ್ ಇರ್ಬೇಕು ಮ್ಯಾನ್ಯಲ್ ಯೂಸ್ ಮಾಡೋಕ್ಕೆ.
ಹೌದು. ಅಬ್ಬಾ.
ಕ್ರೇಜಿ ಕಾರ್ ಮಾತ್ರ.
ಮಚ್ಚ, ಬೇಕಾ ಲ್ಯಾಂಬೋರ್ಗಿನಿ ಫೆರಾರಿ ಎಲ್ಲ ಇವಾಗ ನಮಗೆ? ಅಲ್ಲ?
ಈ ಗಾಡಿ ಆಟ ಆಡ್ಸ್ಬಿಡ್ಬೋದು.
ಬೇಕಾಗೇ ಇಲ್ಲ.
ಆಟ ಆಡ್ಸ್ಬೋದು.
ಬಟ್ ಏನಂದ್ರೆ ಲ್ಯಾಂಬೋ ಫೆರಾರಿಲಿ ಬ್ರೇಕಿಂಗ್ ಇನ್ನ ನೆಕ್ಸ್ಟ್ ಲೆವೆಲ್ ಇರುತ್ತೆ. ಆಮೇಲೆ ಸೇಫ್ಟಿ ಫೀಚರ್ಸು ತುಂಬಾ ಚೆನ್ನಾಗಿರುತ್ತೆ.
ಹೌದು.